ಮಿತ್ರರೇ ನಮಸ್ಕಾರ. ಮಿತ್ರರೇ, 2-3 ತಿಂಗಳಿಂದ ಯಾಕೋ gruhalakshmiಯ ದುಡ್ಡು ಬರ್ತಾ ಇಲ್ಲ, ಅಕೌಂಟ್ಗೆ 1 ರೂಪಾಯಿಯೂ ಕೂಡ ಬರ್ತಾ ಇಲ್ಲ. ಈ ಮೊದಲು ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಬರ್ತಾ ಇತ್ತು, ಈಗ ದಿಢೀರಂತ ನಿಂತು ಹೋಗಿದೆ. ಮುಂದಿನ ತಿಂಗಳು ಬರಬಹುದಾ ಈ ನಿರೀಕ್ಷೆಯಲ್ಲಿ ಕೆಲವರಿದ್ದಾರೆ. ಮಿತ್ರರೇ, ಯಾವ ಕಾರಣಕ್ಕೂ ಕೂಡ ಮುಂದಿನ ತಿಂಗಳು ಬರೋದಿಲ್ಲ. ನಿಮಗೆ ಸದ್ದಿಲ್ಲದೆ gruhalakshmi ಯೋಜನೆಯನ್ನು ಸ್ಥಗಿತಗೊಳಿಸೋದಕ್ಕೆ ಸರ್ಕಾರ ತೀರ್ಮಾನಿಸಿದೆ. ಹಾಗಂತ ಯೋಜನೆಯನ್ನೇನು ಸ್ಥಗಿತಗೊಳಿಸ್ತಾ ಇಲ್ಲ. 5 ಗ್ಯಾರಂಟಿಗಳು ಯಥಾವತ್ತಾಗಿ ನಡೀತಾ ಇರುತ್ತೆ. ಆದರೆ ಫಲಾನುಭವಿಗಳ ಸಂಖ್ಯೆಯನ್ನು ಕಟ್ ಮಾಡಲಾಗ್ತಾ ಇದೆ. ಗಣನೀಯ ಪ್ರಮಾಣದಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಇಳಿಸಲಾಗ್ತಾ ಇದೆ. ಪರಿಶೀಲನೆ ಹೆಸರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಗ್ಯಾರಂಟಿಗೆ ಕೊಕ್ಕೆ ಹಾಕೋದಕ್ಕೆ ಸರ್ಕಾರ ಯತ್ನ ಮಾಡ್ತಾ ಇದೆ. ಇಡೀ ಗ್ಯಾರಂಟಿ ಯೋಜನೆಗಳ ಸ್ವರೂಪವೇ ಬದಲಾಗುತ್ತೆ. ಇಷ್ಟು ದಿನ ಗ್ಯಾರಂಟಿ ರದ್ದಾಗುತ್ತಾ, ಗ್ಯಾರಂಟಿಯನ್ನು ನಿಲ್ಲಿಸ್ತಾರಾ ಅಥವಾ ಮುಂದುವರಿಯುತ್ತಾ, ಈ ಎಲ್ಲ ಚರ್ಚೆ ಇತ್ತು. ಮಿತ್ರರೇ, ಗ್ಯಾರಂಟಿ ರದ್ದಾಗತ್ತೆ, ಆದರೆ ಕೆಲವರಿಗೆ ಮಾತ್ರ. ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತೆ, ಅದು ಕೂಡ ಕೆಲವರಿಗೆ ಮಾತ್ರ. ಈ ಇಡೀ ಗ್ಯಾರಂಟಿಯ ಸ್ವರೂಪವನ್ನೇ ಸರ್ಕಾರ ಬದಲು ಮಾಡೋದಕ್ಕೆ ಹೊರಟಿದೆ. ಈ ಮೂಲಕವಾಗಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಳ್ತಾ ಇದೆ. ಮಿತ್ರರೇ, ಈ ಇಡೀ ಬೆಳವಣಿಗೆಗಳ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ನೀಡುವಂತಹ ಪ್ರಯತ್ನ ಮಾಡ್ತೀನಿ. ಯಾರಿಗೆ ಗ್ಯಾರಂಟಿ ಯೋಜನೆಗಳು ಬರ್ತಾ ಇರುತ್ತೆ, ಯಾರಿಗೆಲ್ಲ ನಿಲ್ಲುತ್ತೆ, ಇದನ್ನೆಲ್ಲ ಸವಿಸ್ತಾರವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. 2023ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಅತ್ಯಂತ ಮುಖ್ಯ ಕೊಡುಗೆ ಕೊಟ್ಟಿದ್ದೇ ಗ್ಯಾರಂಟಿ ಯೋಜನೆಗಳು. ರಾಜ್ಯದಲ್ಲಿ bjp ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇತ್ತು. ಬೊಮ್ಮಾಯಿ ಸರ್ಕಾರದ ವಿರುದ್ಧ ಜನ ಮಾತನಾಡ್ತಾ ಇದ್ರು, ಭ್ರಷ್ಟಾಚಾರದ ಆರೋಪಗಳಿದ್ವು. ಹೀಗಾಗಿ ಸರ್ಕಾರ ಬದಲಾಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಕಾಂಗ್ರೆಸ್ಗೆ 136 ಸೀಟ್ ಬರುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಮಿತ್ರರೇ, ಗ್ಯಾರಂಟಿಯ ಏಟಿದೆಯಲ್ಲ, ಇದು bjpಗೆ ದೊಡ್ಡ ಮಟ್ಟಕ್ಕೆ ಪ್ರಹಾರ ಮಾಡಿಬಿಡ್ತು. ಕಾಂಗ್ರೆಸ್ಗೆ ಒಂದು ಗೌಪ್ಯವಾಗಿ ಅಲೆಯನ್ನೇ ಸೃಷ್ಟಿ ಮಾಡಿತ್ತು. ಯಾಕೆಂದ್ರೆ ಕಾಂಗ್ರೆಸ್ನ ಘೋಷಣೆಗಳು ಆ ರೀತಿಯಾಗಿದ್ವು. ನಾವು ಅಧಿಕಾರಕ್ಕೆ ಬಂದ್ರೆ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ, ನಾವು ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಮನೆ ಯಜಮಾನ್ತಿಗೆ 2000 ರೂಪಾಯಿ ಕೊಡ್ತೀವಿ, ಎಲ್ಲಾ ಮಹಿಳೆಯರಿಗೂ ಕೂಡ ಕೊಡ್ತೀವಿ, ಶ್ರೀಮಂತರು ಬಡವರು ಯಾವುದೇ ಭೇದ ಭಾವ ಇಲ್ಲ. ಹಾಗೆ ಪ್ರತಿ ಮನೆಗೂ ಕೂಡ 200 ಯೂನಿಟ್ ವಿದ್ಯುತ್ ಫ್ರೀ, ಎಲ್ಲರಿಗೂ ಕೊಡ್ತೀವಿ, ಯಾವುದೇ ರೀತಿಯಲ್ಲೂ ಕೂಡ ನಾವು ಭೇದ ಭಾವ ಮಾಡೋದಿಲ್ಲ, ಶ್ರೀಮಂತರಿಗೂ ಕೊಡ್ತೀವಿ, ಬಡವರಿಗೂ ಕೊಡ್ತೀವಿ. ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳು 2000 ಕೊಡ್ತೀವಿ, 10 ಕೆಜಿ ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಹೀಗೆ ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿಗಳಿದ್ವಲ್ಲ, ಜನರಿಗೆ ಬಹಳ ಭರವಸೆಯನ್ನು ಮೂಡಿಸಿತ್ತು. ಅದು ಅಲ್ಲದೆ ಮಿತ್ರರೇ, ಗ್ಯಾರಂಟಿ ಕಾರ್ಡ್ಗಳನ್ನು ಮನೆ ಮನೆಗೆ ವಿತರಣೆ ಮಾಡಿದ್ರು. ಈ ಕಾರ್ಡನ್ನು ಇಟ್ಕೊಳ್ಳಿ, ಮುಂದೆ ನಾವು ಅಧಿಕಾರಕ್ಕೆ ಬರ್ತಿದ್ದಂತೆ ನಿಮಗೆ ಇದೆಲ್ಲವೂ ಸಿಗುತ್ತೆ ಅಂತ ಜನ ಅದನ್ನು ನಂಬಿದ್ರು, ಓಟ್ ಹಾಕಿದ್ರು. ಹೀಗಾಗಿ ಕಾಂಗ್ರೆಸ್ 136 ಸೀಟನ್ನು ಗೆದ್ದಿತ್ತು. ಮಿತ್ರರೇ, ಆ ಸಂದರ್ಭದಲ್ಲೇ ನಾನೊಂದು ಮಾತನ್ನು ಹೇಳಿದ್ದೆ. ಈ ಗ್ಯಾರಂಟಿಯ ಬಗ್ಗೆ ನಾನು ಅನೇಕ ವಿಡಿಯೋ ಮಾಡಿದ್ದೀನಿ, ಪ್ರತಿ ಬಾರಿಯೂ ಹೇಳಿದ್ದೆ, ಈ ಗ್ಯಾರಂಟಿ ಯೋಜನೆಗಳು ಲೋಕಸಭೆ ಚುನಾವಣೆವರೆಗೆ ಮಾತ್ರ ನಡೆಯುತ್ತೆ, ಅದಕ್ಕೆ ಮುಂದುವರೆದು ಈ ಯೋಜನೆಯನ್ನ ಇದೇ ರೀತಿಯಾಗಿ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ, ಯಾವುದೇ ಸರ್ಕಾರಕ್ಕೂ ಕೂಡ ಸಾಧ್ಯ ಇಲ್ಲ. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಇದು ಹೆಚ್ಚು ಕಾಲ ನಡೆಯೋದಿಲ್ಲ.
ಲೋಕಸಭೆ ಚುನಾವಣೆವರೆಗೆ ಮಾತ್ರ ನಡೆಯುತ್ತೆ ಅಂತ ನಾನು ಹೇಳಿದ್ದೆ. ಅನೇಕ ಆರ್ಥಿಕ ತಜ್ಞರು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಮಿತ್ರರೇ, ಸಾಮಾನ್ಯರಿಗೂ ಕೂಡ ಗೊತ್ತಾಗುತ್ತೆ. ಮಿತ್ರರೇ, ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವುದೋ ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋಗಿ ಎಕನಾಮಿಕ್ಸ್ ಓದ್ಕೊಳ್ಬೇಕಾಗಿಲ್ಲ. ಸಾಮಾನ್ಯರಿಗೂ ಕೂಡ ಇದು ಅರ್ಥ ಆಗುತ್ತೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿ ವರ್ಷವೂ ಕೂಡ ಒಂದು 50,000 ರಿಂದ 60 ಸಾವಿರ ಕೋಟಿಯನ್ನು ಗ್ಯಾರಂಟಿಗೆ ತೆಗೆದಿಡೋದಕ್ಕೆ ಸಾಧ್ಯವಾ, ಅಥವಾ ಸಾಲ ಮಾಡಿ ಈ ಹಣವನ್ನು ಹೊಂದಾಣಿಕೆ ಮಾಡೋದಕ್ಕೆ ಸಾಧ್ಯವಾ? ಇದನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಇದು ಹೆಚ್ಚು ಸಮಯ ನಡೆಯೋದಿಲ್ಲ ಅಂತ. ಸರ್ಕಾರವೂ ಕೂಡ ಈಗ ಬಹಳ ಒತ್ತಡಕ್ಕೆ ಗುರಿಯಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರ ಏನಂದ್ಕೊಂಡಿತ್ತು, ಏನಾದರೂ ಆಗಲಿ ಲೋಕಸಭೆ ಚುನಾವಣೆವರೆಗೂ ಕೂಡ ಗ್ಯಾರಂಟಿಯನ್ನು ಮುಂದುವರಿಸಬೇಕು ಅಂತ. ಯಾಕೆಂದ್ರೆ ಒಂದು ವೇಳೆ ಲೋಕಸಭೆ ಚುನಾವಣೆಯ ಒಳಗೆ ಈ ಗ್ಯಾರಂಟಿಯನ್ನು ನಿಲ್ಲಿಸಿದ್ದೆ ಆದರೆ ದೇಶ ಮಟ್ಟದಲ್ಲಿ ಹಿನ್ನಡೆ ಆಗ್ತಾ ಇತ್ತು. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಸೀಟ್ ಕಮ್ಮಿ ಬರುತ್ತೆ ಅದು ಒಂದು ಕಡೆ, ಇನ್ನೊಂದು ಕಡೆ ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇತ್ತು. ಯಾಕೆಂದ್ರೆ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ಕಟಾಕಟ್ ಕಟಾಕಟ್ ಕಟಾಕಟ್, 8,500 ರೂಪಾಯಿ ಪ್ರತಿ ತಿಂಗಳು ಕೂಡ ಮನೆಯ ಹೆಣ್ಣು ಮಗಳಿಗೆ ಬರುತ್ತೆ, ಕಟಾಕಟ್ ಅಂತ ಬರ್ತಾನೆ ಹೋಗುತ್ತೆ ಅಂತ ರಾಹುಲ್ ಗಾಂಧಿ ಘೋಷಣೆ ಮಾಡಿದ್ರಲ್ಲ. ಒಂದು ವೇಳೆ ಕರ್ನಾಟಕದಲ್ಲಿ ಗ್ಯಾರಂಟಿ ನಿಲ್ಲಿಸಿದ್ದೇ ಆಗಿದ್ರೆ ದೇಶಕ್ಕೆ ಏನು ಸಂದೇಶ ಹೋಗ್ತಾ ಇತ್ತು? ಇವರು ಕೇವಲ ಘೋಷಣೆ ಮಾಡ್ತಾರೆ, ಇದೆಲ್ಲ ಹೆಚ್ಚು ಸಮಯ ನಡೆಯೋದಿಲ್ಲ ಅನ್ನುವಂಥ ಸಂದೇಶ ಹೋಗ್ತಾ ಇತ್ತು. ಹೀಗಾಗಿ ಏನಾದರೂ ಆಗಲಿ ಲೋಕಸಭೆ ಚುನಾವಣೆ ಆಗುವವರೆಗೂ ಕೂಡ ಗ್ಯಾರಂಟಿಯಲ್ಲಿ ವ್ಯತ್ಯಾಸ ಆಗಬಾರದು ಅಂತ ಕಾಂಗ್ರೆಸ್ನ ಹೈಕಮಾಂಡೇ ಸೂಚನೆಯನ್ನು ಕೊಟ್ಟಿತ್ತು. ಜೊತೆಗೆ ಮಿತ್ರರೇ, ಈಗ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡಬೇಕು ಅಂತ ಸ್ವತಃ ಸರ್ಕಾರಕ್ಕೆ ಬಯಕೆ ಇದೆ. ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗಳು ನಿರೀಕ್ಷಿತ ಫಲವನ್ನು ಕೊಟ್ಟಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಸರ್ಕಾರ ಕೊಟ್ಟಿದೆ, ಎಲ್ಲ ಜವಾಬ್ದಾರಿಯನ್ನು ತಲೆ ಮೇಲೆ ಎಳೆದುಕೊಂಡು ಸರ್ಕಾರ ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಸೀಟ್ಗಳು ಬಂದಿಲ್ಲ. ಹೀಗಾಗಿ MLAಗಳ ಒತ್ತಡವನ್ನು ತಡೆಯೋದಕ್ಕಾಗ್ತಾ ಇಲ್ಲ, ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡೋಣ ಅಂತ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಇದಕ್ಕೆ ಒಪ್ತಾ ಇಲ್ಲ. ಒಂದು ವೇಳೆ ಗ್ಯಾರಂಟಿ ರದ್ದು ಮಾಡಿದ್ದೆ ಆದರೆ ಕಾಂಗ್ರೆಸ್ ಸರ್ಕಾರದ ಇಮೇಜ್ ಹಾಳಾಗ್ಬಿಡುತ್ತೆ, ಕೇವಲ ಇವರು ಚುನಾವಣಾ ಗಿಮಿಕ್ಗೋಸ್ಕರವಾಗಿ ಗ್ಯಾರಂಟಿ ಕೊಟ್ಟಿದ್ದಾರೆ ಎನ್ನುವಂಥ ಸಂದೇಶ ಹೋಗ್ಬಿಡುತ್ತೆ, ಮುಂದೆ ಜನ ನಮ್ಮನ್ನ ನಂಬೋದಿಲ್ಲ, ಹೀಗಾಗಿ ಗ್ಯಾರಂಟಿಯನ್ನು ಮುಂದುವರಿಸಿ ಅಂತ ಕೇಂದ್ರ ಹೈಕಮಾಂಡ್ನಿಂದ ಸೂಚನೆ ಬಂದಿದೆ. ಆದರೆ ಮಿತ್ರರೇ, ಸದ್ಯ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಇದನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಸರ್ಕಾರ ಈಗ ಹೊಸ ಪ್ಲಾನ್ ಮಾಡಿದೆ. ಗ್ಯಾರಂಟಿ ಯೋಜನೆಗಳು ಇದೇ ರೀತಿಯಾಗಿ ಮುಂದುವರಿತಾ ಇರಬೇಕು. ಮುಂದಿನ 4 ವರ್ಷಗಳ ಕಾಲ ಏನು ಸರ್ಕಾರ ಇರುತ್ತೆ ಅಷ್ಟೂ ಅವಧಿಯೂ ಕೂಡ ಗ್ಯಾರಂಟಿ ಯೋಜನೆಗಳು ರನ್ ಆಗ್ತಾನೆ ಇರಬೇಕು. 5 ಗ್ಯಾರಂಟಿಗಳಿದಾವಲ್ಲ, ಇದರಲ್ಲಿ ಯಾವುದೇ ಬದಲಾವಣೆಗಳಾಗಬಾರ್ದು. ಆದರೆ ಗ್ಯಾರಂಟಿಯ ಸ್ವರೂಪದಲ್ಲಿ ಬದಲಾವಣೆ ಆಗಬೇಕು. ಯಾರ್ಯಾರಿಗೆ ಸಿಗಬೇಕು, ಯಾರಿಗೆ ಸಿಗಬಾರ್ದು ಅಂತ ಮತ್ತೆ ಪರಿಶೀಲನೆ ಆಗಬೇಕು. ಗ್ಯಾರಂಟಿಯ ಗಾತ್ರವನ್ನು ಕಡಿಮೆ ಮಾಡಬೇಕು. ಇದು ಸರ್ಕಾರದ ಉದ್ದೇಶ. ಮಿತ್ರರೇ, ಇದು ಹೇಗಾಗತ್ತೆ? ಯಾರಿಗೆ ಕೊಡ್ತಾರೆ, ಯಾರಿಗೆ ಕೊಡೋದಿಲ್ಲ, ಹೇಗೆ ಮಾನದಂಡ ರೂಪಿಸ್ತಾರೆ, ಇದೆಲ್ಲ ನಿಮಗೆ ಪ್ರಶ್ನೆ ಬರುತ್ತೆ ಅಲ್ವಾ? ಸದ್ಯ ಸರ್ಕಾರದ ಮಟ್ಟದಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಅದೇನು ಕೇಳಿದ್ರೆ, ಯಾರಿಗೆ gruhalakshmi ಯೋಜನೆಯನ್ನು ತಲುಪಿಸಬೇಕು, ಯಾರಿಗೆ ನಿಲ್ಲಿಸಬೇಕು ಅಂತ. ಸದ್ಯ ಈ ಪರಿಶೀಲನೆಗೋಸ್ಕರವಾಗಿಯೇ 2 ತಿಂಗಳಿನಿಂದ ಬಹುತೇಕರಿಗೆ gruhalakshmi ಯೋಜನೆಯ ಹಣ ತಲುಪಿಲ್ಲ. ಪರಿಶೀಲನೆ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನು ನೋಡ್ತಾ ಇದ್ದಾರೆ. ಇವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಇವರು ಇನ್ಕಮ್ ಟ್ಯಾಕ್ಸ್ ಕಟ್ತಾರಾ ಇಲ್ವಾ, ಇವರೇನಾದರೂ ಬೋಗಸ್ ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರಾ, ಇವರ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ, ಇದೆಲ್ಲವುದನ್ನು ನೋಡ್ತಾ ಇದ್ದಾರೆ. ಸರ್ಕಾರ ಆ ಪರಿಶೀಲನೆಗೆ ಇಳಿದಿದೆ. ಮಿತ್ರರೇ, ಈ gruhalakshmi ಯೋಜನೆಯನ್ನು ಜಾರಿ ಮಾಡಿದ್ದೇ ಸರಿಯಾಗಿರಲಿಲ್ಲ. ಯಾಕೆಂತಂದ್ರೆ ಪ್ರತಿ ಮನೆಯ ಯಜಮಾನ್ತಿಗೂ ಕೂಡ 2000 ರೂಪಾಯಿ ಕೊಡ್ತೀವಿ ಅಂತ.
ಆ ಮನೆಯಲ್ಲಿ ಕೋಟ್ಯಾಧೀಶರು ಇರಬಹುದು, ಆ ಮನೆಯ ಹೆಣ್ಮಗಳಿಗೆ ಏನೂ ಕಷ್ಟನೇ ಇಲ್ಲದೆ ಇರಬಹುದು, ಆದರೂ ಕೂಡ ಅವ್ರ ಅಕೌಂಟಿಗೆ 2000 ರೂಪಾಯಿ ಹೋಗುತ್ತೆ. ಇದರಿಂದ ಸರ್ಕಾರಕ್ಕೆ ಬರ್ಡನ್ ಆಗುತ್ತೆ ಹೊರತು ಇದ್ರ ಲಾಭ ಏನೂ ಆಗೋದಿಲ್ಲ. ಮಿತ್ರರೇ, ಸರ್ಕಾರ ಹಣ ಕೊಡುತ್ತೆ ಅಂತಂದ್ರೆ ಶ್ರೀಮಂತರು ಕೂಡ ಹೋಗಿ ಸರತಿ ಸಾಲಿನಲ್ಲಿ ನಿಲ್ತಾರೆ. ನಮ್ಮ ದೇಶವೇ ಆ ಥರದ್ದು. ಹೀಗಾಗಿ ಈಗ ಇದನ್ನೆಲ್ಲ ಪರಿಶೀಲನೆ ಮಾಡಲಾಗ್ತಾ ಇದೆ. ಒಂದು ಅಂದಾಜಿನ ಪ್ರಕಾರ gruhalakshmi ಯೋಜನೆಯ 60 ಭಾಗದಷ್ಟು ಕಟ್ಟಾಗಬಹುದು. ಅಂದ್ರೆ ಈಗ 100 ಮಹಿಳೆಯರಿಗೆ ಸಿಗ್ತಾ ಇದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕೇವಲ 40 ಮಹಿಳೆಯರಿಗೆ ಮಾತ್ರ gruhalakshmi ಯೋಜನೆಯು ತಲುಪಬಹುದು. 2000 ರೂಪಾಯಿ ಪ್ರತಿ ತಿಂಗಳು ಸಿಗಬಹುದು. ಉಳಿದಂತೆ 60% ಮಹಿಳೆಯರು gruhalakshmi ಯೋಜನೆಯಿಂದ ವಂಚಿತರಾಗ್ತಾರೆ. ಸರ್ಕಾರ ಆ ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದೆ. ಯಾಕೆಂದ್ರೆ ಸರ್ಕಾರಕ್ಕೆ ದೊಡ್ಡ ಬರ್ಡನ್ ಆಗ್ತಾ ಇರುವಂತಹದ್ದೇ gruhalakshmi ಯೋಜನೆ. ಈಗ ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತಾ ಇರುವಂತಹದ್ದು. ಬಹುತೇಕರಿಗೆ ಇನ್ಮುಂದೆ ಈ gruhalakshmi ಯೋಜನೆ ತಲುಪೋದಿಲ್ಲ. ಯಾಕೆ ಸರ್ಕಾರ ಈ ರೀತಿಯ ಒತ್ತಡಕ್ಕೊಳಗಾಗಿದೆ ಕೇಳಿದ್ರೆ, ಸದ್ಯ ಮಿತ್ರರೇ, ಚುನಾವಣೆ ಆದ ಬಳಿಕ MLAಗಳು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ನೀವು ಇದೇ ರೀತಿಯಾಗಿ ಗ್ಯಾರಂಟಿಯ ಸಬೂಬನ್ನು ನೀಡಿ MLAಗಳಿಗೆ ದೇಣಿಗೆಯನ್ನು ಕೊಡೋದನ್ನು ನಿಲ್ಲಿಸಿದ್ದೆ ಆದರೆ ನಾವು ಕ್ಷೇತ್ರದಲ್ಲಿ ಮುಖ ತೋರಿಸೋದಕ್ಕಾಗೋದಿಲ್ಲ. ಸಣ್ಣ ಕೆಲಸವೂ ಕೂಡ ನಡೀತಾ ಇಲ್ಲ, ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ. ಜನ ಏನ್ ಮಾತನಾಡ್ತಾ ಇದ್ದಾರೆ? ಹಿಂದೆ ಕಾಂಗ್ರೆಸ್ನವರು bjp ಸರ್ಕಾರಕ್ಕೆ ಭ್ರಷ್ಟರು ಅಂತ ಹೇಳ್ತಾ ಇದ್ರು, ಆದ್ರೆ ಅವರಿದ್ದಾಗ ಸ್ವಲ್ಪ ಕೆಲಸನಾದ್ರೂ ಆಗ್ತಾ ಇತ್ತು. ಈಗ ನಯಾ ಪೈಸೆ ಕೆಲಸ ಆಗ್ತಾ ಇಲ್ಲ. ಕ್ಷೇತ್ರದಲ್ಲಿ ರಸ್ತೆ ಗುಂಡಿಗಳು ಹಾಗೇ ಇದ್ದಾವೆ. ಕ್ಷೇತ್ರಕ್ಕೆ ನಾವು ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಎಷ್ಟು ದಿನ ನಾವು ತಲೆಮರೆಸ್ಕೊಂಡಿರೋದಕ್ಕೆ ಸಾಧ್ಯ? ಹೀಗೆಲ್ಲ ಶಾಸಕರು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಉತ್ತರ ಕೊಡೋದಕ್ಕಾಗ್ತಾ ಇಲ್ಲ. ಅದು ಅಲ್ಲದೆ ಮಿತ್ರರೇ, ಸಿದ್ದರಾಮಯ್ಯನವರಿಗೆ ಇನ್ನೊಂದು ಒತ್ತಡ ಕೂಡ ಸೃಷ್ಟಿಯಾಗ್ತಾ ಇದೆ. ಒಂದು ಕಡೆ ನಾಯಕತ್ವ ಬದಲಾವಣೆಯ ಚರ್ಚೆಯೂ ಕೂಡ ಜೋರಾಗ್ತಾ ಇದೆ. DK Shivakumar ಶತಾಯಗತಾಯ ಮುಖ್ಯಮಂತ್ರಿ ಆಗಬೇಕು ಅಂತ ನಾನಾ ರೀತಿಯಲ್ಲಿ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ MLAಗಳನ್ನ ತೃಪ್ತಿಪಡಿಸಿಟ್ಟುಕೊಳ್ಳುವಂತಹದ್ದು ಸಿದ್ದರಾಮಯ್ಯನವರಿಗೆ ಬಹಳ ಮುಖ್ಯ ಆಗುತ್ತೆ. MLAಗಳ ಬೆಂಬಲ ಬೇಕು. ನಾಳೆ ಈ ದೇಣಿಗೆಯನ್ನು ಕೊಟ್ಟಿಲ್ಲ ಅಥವಾ ಅಸಮಾಧಾನ ಜಾಸ್ತಿ ಆಯಿತು ಅಂತಂದ್ರೆ MLAಗಳು ಕೂಡ ಸಿದ್ದರಾಮಯ್ಯನವರ ವಿರುದ್ಧ ತಿರುಗಿ ಬೀಳಬಹುದು. ಆಗ ಸರ್ಕಾರ ನಡೆಸುವಂತಹದ್ದು ಕಷ್ಟ, ಅಧಿಕಾರ ಉಳಿಸ್ಕೊಳ್ಳುವಂತಹದ್ದು ಕಷ್ಟ. ಹೀಗಾಗಿ ಸಿದ್ದರಾಮಯ್ಯನವರಿಗೂ ಕೂಡ ಈ ಗ್ಯಾರಂಟಿಯ ವಜನ್ ಏನಿದೆ, ಅದರ ಭಾರ ಏನಿದೆ, ಇದನ್ನು ಕಡಿಮೆ ಮಾಡಿಕೊಳ್ಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಹೀಗಾಗಿ ಗ್ಯಾರಂಟಿಯಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆಗಳನ್ನು ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಮಿತ್ರರೇ, ಇದರಿಂದ ಏನ್ ಲಾಭ ಆಗುತ್ತೆ ಸರ್ಕಾರಕ್ಕೆ ಕೇಳಿದ್ರೆ, ಮೊದಲನೇದಾಗಿ ಈ 5 ಗ್ಯಾರಂಟಿಗೆ ತಗುಲುವಂತಹ ವೆಚ್ಚ ಕಡಿಮೆ ಆಗುತ್ತೆ. ಸರ್ಕಾರ ಈಗೇನು 50,000 ರಿಂದ 55,000 ಕೋಟಿಯಷ್ಟು ವಾರ್ಷಿಕವಾಗಿ ವೆಚ್ಚ ಮಾಡ್ತಾ ಇದೆ. ಇದೊಂದು 20,000 ಕೋಟಿಗೆ ತಗ್ಗಿದ್ದೇ ಆದ್ರೆ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಬರ್ಡನ್ ಆಗೋದಿಲ್ಲ. ಜೊತೆಗೆ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸಿದೀವಿ ಎನ್ನುವಂಥ ಅಪಪ್ರಚಾರವೂ ಕೂಡ ಆಗೋದಿಲ್ಲ. ಕೆಲವರಿಗೆ ನಿಂತು ಹೋಗಿರುತ್ತೆ, ಕೆಲವರು ಅದ್ರ ಬಗ್ಗೆ ಅಸಮಾಧಾನ ಹೊರಹಾಕ್ತಾ ಇರ್ತಾರೆ. ಆದ್ರೆ ಓವರ್ ಆಲ್ ಆಗಿ ಈಗ bjp ನೀವು ಗ್ಯಾರಂಟಿಯನ್ನೇ ನಿಲ್ಲಿಸಿದ್ದೀರಿ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. gruhalakshmi ನಡೀತಾ ಇರುತ್ತೆ, ಗೃಹಜ್ಯೋತಿಯು ನಡೀತಾ ಇರುತ್ತೆ, ಯುವ ನಿಧಿಯೂ ನಡೀತಾ ಇರುತ್ತೆ, ಶಕ್ತಿ ಯೋಜನೆಯೂ ನಡೀತಾ ಇರುತ್ತೆ. ಎಲ್ಲೂ ಕೂಡ ಗ್ಯಾರಂಟಿ ನಿಲ್ಲಿಸಿರೋದಿಲ್ಲ. ಆದ್ರೆ ಆ ಗ್ಯಾರಂಟಿಯ ಲಾಭಾರ್ಥಿಗಳು ಯಾರಿರ್ತಾರೆ ಅವರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಹೀಗೆ ಸರ್ಕಾರ ನಾನಾ ಬಗೆಯಲ್ಲಿ ಗ್ಯಾರಂಟಿಯನ್ನ ಸರಿದೂಗಿಸೋದಕ್ಕೆ ಈಗ ಹೊರಡ್ತಾ ಇದೆ. ಮಿತ್ರರೇ, ಇದರಿಂದ ಸಾಕಷ್ಟು ವಿರೋಧವೂ ಕೂಡ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಮಹಿಳೆಯರು ನೇರವಾಗಿ ಪ್ರತಿಭಟಿಸೋದಕ್ಕೆ ಶುರು ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ತೆಗೆದು ನೋಡಿ, ನಮಗೆ ಗ್ಯಾರಂಟಿ ಹಣ ಬರ್ತಾ ಇಲ್ಲ, ಸರ್ಕಾರ ನಮಗೆ ವಂಚನೆ ಮಾಡಿದೆ, ಲೋಕಸಭಾ ಚುನಾವಣೆವರೆಗೂ ಕೂಡ ಗ್ಯಾರಂಟಿ ಹಣ ಬಂತು, ಈಗ ನಾವೆಲ್ಲ ಓಟ್ ಹಾಕ್ತಿದ್ದ ಹಾಗೆ ಗ್ಯಾರಂಟಿಯನ್ನು ನಿಲ್ಲಿಸಿದ್ದಾರೆ, ಹೀಗಂತ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ.
ಅದೇನೇ ಆಗಿರಬಹುದು, ಆದರೆ ಸರ್ಕಾರಕ್ಕೆ ಇದು ಈಗ ತೀರಾ ಅನಿವಾರ್ಯ ಆಗಿದೆ. ಗ್ಯಾರಂಟಿಯನ್ನ ಇದೇ ರೀತಿಯಾಗಿ 5 ವರ್ಷ ಮುಂದುವರಿಸಿದ್ದೆ ಆದರೆ ಕರ್ನಾಟಕ ದೊಡ್ಡ ಆರ್ಥಿಕ ಅಧಪತನಕ್ಕೆ ಗುರಿಯಾಗಬೇಕಾಗತ್ತೆ. ಆ ಹೊಣೆಯನ್ನ ಇದೇ ಕಾಂಗ್ರೆಸ್ ಸರ್ಕಾರ ಹೊರಬೇಕಾಗತ್ತೆ. ಸಿದ್ದರಾಮಯ್ಯನವರಿಗೆ ಈಗೇನು ಹೆಗ್ಗಳಿಕೆ ಇದೆ, 14 ಬಜೆಟ್ ಅನ್ನ ಮಂಡಿಸಿದ್ದಾರೆ, ಆರ್ಥಿಕ ತಜ್ಞ ಅಂತೆಲ್ಲ ಹೊಗಳ್ತಾರೆ. ಒಂದು ವೇಳೆ ಸಿದ್ದರಾಮಯ್ಯನವರ ಕಾಲದಲ್ಲೇ ರಾಜ್ಯ ಆರ್ಥಿಕವಾಗಿ ದುಸ್ಥಿತಿಯನ್ನ ತಲುಪ್ತು ಅಂತಂದ್ರೆ ಆ ಒಂದು ಕಪ್ಪು ಚುಕ್ಕಿಯೂ ಕೂಡ ಸಿದ್ದರಾಮಯ್ಯನವರಿಗೆ ಅಂಟುಕೊಳ್ಳುತ್ತೆ. ಹೀಗಾಗಿ ಸರ್ಕಾರ ತನ್ನ ಬೊಕ್ಕಸದ ಬಗ್ಗೆಯೂ ಕೂಡ ಈಗ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಮಿತ್ರರೇ, ಈ ಗ್ಯಾರಂಟಿ ಸ್ವರೂಪದ ಬದಲಾವಣೆಯ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ samskarasourabha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.